ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನಸ್ಸೇ ಮನಸ್ಸೇ thank you ಪುಸ್ತಕದ ಲೇಖಕಿ Geervani ಮಾತಾಡ್ತಿರೋದು. ಕಳೆದ 30 ದಿನಗಳಿಂದ ತಾರಾ ಮಂಜುನಾಥ್ ಅವರು ನನ್ನ ಪುಸ್ತಕದ ಪರಿಚಯವನ್ನು ಬಹಳ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ನೀವೂ ಅಷ್ಟೇ ಬಹಳ ಆಸಕ್ತಿಯಿಂದ ಕೇಳಿದ್ರಿ ಹಾಗೂ ಸ್ಪಂದಿಸಿದ್ರಿ. ಹೀಗಾಗಿ ಮೊಟ್ಟ ಮೊದಲನೇದಾಗಿ ನಿಮಗೆಲ್ರಿಗೂ ತುಂಬ thank you, thank you, thank you. Tara ಅವರು ನನ್ನ ಪುಸ್ತಕವನ್ನು ಎಷ್ಟು ಸುಂದರವಾಗಿ ಪರಿಚಯ ಮಾಡಿಕೊಟ್ಟಿದ್ದಾರೆ ಅಂದರೆ, ಲೇಖಕಿಯಾಗಿ ನನಗೆ ಒಂದು ಆಶ್ಚರ್ಯ ಆಗುವಷ್ಟು, ನನ್ನ ಪುಸ್ತಕ ಇಷ್ಟು ಚೆನ್ನಾಗಿದೆಯಾ ಅಂತ ನನಗೆ ಆಶ್ಚರ್ಯ ಆಗುವಷ್ಟು ಅವರು ಸುಂದರವಾಗಿ ಪುಸ್ತಕವನ್ನು ನಿಮಗೆಲ್ಲ ಪರಿಚಯ ಮಾಡಿಕೊಟ್ರು. ಅವರು ಒಂದೊಂದು ಚಾಪ್ಟ್ರನ್ನು ತಮ್ಮದಾಗಿಸಿಕೊಂಡ್ರು, ಅದಕ್ಕೆ ಪರ್ಸ್ನಲ್ ಟಚ್ಚನ್ನು ಕೊಟ್ಟರು ಹಾಗೂ ಅಷ್ಟೇ ನಿಮಗೆ ಅರ್ಥ ಆಗೋ ಥರ ವಿವರಿಸಿದರು. ಹೌದಾ ಅಲ್ವಾ? ಸೊ ಹೀಗಾಗಿ ತಾರಾ ಮಂಜುನಾಥ್ ಅವರೇ, ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇನ್ನು ನೀವುಗಳು ಕೂಡ ವಿಡಿಯೋವನ್ನು ಬಹಳ ಆಸಕ್ತಿಯಿಂದ ಕೇಳಿದ್ರಿ, ಕಮೆಂಟ್ ಮಾಡಿದ್ರಿ ಹಾಗೂ ನಿಮ್ಮ ಲೈಫಿಗೆ ಅದನ್ನು ಕನೆಕ್ಟ್ ಮಾಡಿಕೊಂಡ್ರಿ. ನಾನು ಎಲ್ಲರ ಕಮೆಂಟನ್ನು ಓದಿದ್ದೀನಿ, ಪ್ರತಿ ಎಪಿಸೋಡನ್ನು ನೋಡಿದ್ದೀನಿ. ಯಾಕೆಂದರೆ ಮನಸ್ಸೇ ಮನಸ್ಸೇ thank you ಅದು ನನ್ನ ಪುಸ್ತಕ. ಹೀಗಾಗಿ ನಾನು ನೋಡದೆ ಇನ್ಯಾರು ನೋಡ್ಬೇಕು ಹೇಳಿ. ಹೀಗಾಗಿ ಇದನ್ನು ವೀಕ್ಷಿಸಿದಂತಹ ಅಥವಾ ಅದರ ಬಗ್ಗೆ ಅಭಿಪ್ರಾಯಗಳನ್ನು ಹೇಳಿದಂತಹ ನಿಮಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಾನು ಈ ಪುಸ್ತಕವನ್ನು ಬರೆದಿದ್ದರಿಂದ ಕೆಲವರ ಬದುಕಿನಲ್ಲಾದರೂ ಒಂದು ಪರಿವರ್ತನೆ ಬರುತ್ತೆ ಅಂದರೆ ಆ ಪುಸ್ತಕ ಬರೆದಿದ್ದಕ್ಕೆ ಸಾರ್ಥಕ ಅಂತ ಅಂದ್ಕೋತೀನಿ.
ಇನ್ನು ನನ್ನ ಪರಿಚಯ ಹೇಳಬೇಕು ಅಂದರೆ, ನಾನು ಮೂಲತಃ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದು, ಲೇಖಕಿ ಹಾಗೂ ಬರಹಗಾರ್ತಿ. ನಾನು ನನ್ನ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ಗೋಸ್ಕರ ಅಥವಾ ವ್ಯಕ್ತಿತ್ವ ವಿಕಸನಕ್ಕೋಸ್ಕರ ನಾನು ಕೌನ್ಸಿಲಿಂಗ್ ಕೋರ್ಸನ್ನು ಮಾಡಿದೆ. ಆ ಸಂದರ್ಭದಲ್ಲಿ ನಾನು ಬಹಳ ಪುಸ್ತಕಗಳನ್ನು ಓದಬೇಕಾಗಿ ಬಂತು. ಸೊ ಅದರಿಂದ ತಿಳಿದಂತಹ ಒಂದಷ್ಟು ವಿಷಯಗಳನ್ನು ನಾನು ಬೇರೆಯವರಿಗೂ ತಿಳಿಸ್ಬೇಕು, ಆ ಮೂಲಕ ಬೇರೆಯವರಿಗೂ ಹೆಲ್ಪ್ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಈ ಪುಸ್ತಕವನ್ನು ಬರೆದಿದ್ದೀನಿ. ತಾರಾ ಅವರು ಈಗಾಗಲೇ ಕೆಲವು ಚಾಪ್ಟರ್ಗಳನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇನ್ನೂ ಕೆಲವು ಚಾಪ್ಟರ್ಗಳಿದೆ. ದಯವಿಟ್ಟು ಪುಸ್ತಕವನ್ನು ಕೊಂಡು ಓದಿ. ನಿಮ್ಮ ಪ್ರೋತ್ಸಾಹ ನಮಗೆ ಬೇಕು. ನೀವು ಓದಿ ಪ್ರತಿಕ್ರಿಯೆ ಕೊಟ್ಟಾಗ ನಮಗೆ ಅದರಿಂದ ಇನ್ನಷ್ಟು ಪುಸ್ತಕಗಳನ್ನು ಬರೆಯೋದಕ್ಕೆ ಅದು ಸ್ಫೂರ್ತಿಯಾಗತ್ತೆ. ಇನ್ನು ನಾನು ಫೇಸ್ಬುಕ್ನಲ್ಲೂ ಅವೈಲಬಲ್ ಇದ್ದೀನಿ. ಫೇಸ್ಬುಕ್ನಲ್ಲಿ Geervani MH ಅಂತ ಹುಡುಕಿದರೆ ನನ್ನ ಪ್ರೊಫೈಲ್ ನಿಮಗೆ ಸಿಕ್ಕತ್ತೆ. ನಾನು ಅಲ್ಲಿ ಕೂಡ ತುಂಬ ಇಂಥ ಲೇಖನಗಳನ್ನು ಬರಿತಾ ಇರ್ತೀನಿ. ಸೊ ದಯವಿಟ್ಟು ಫೇಸ್ಬುಕ್ನಲ್ಲೂ ನನ್ನ ಫಾಲೋ ಮಾಡಿ ಹಾಗೂ ಫ್ರೆಂಡ್ ರಿಕ್ವೆಸ್ಟನ್ನು ಕಳಿಸಿ. ದಯವಿಟ್ಟು ಫ್ರೆಂಡ್ ರಿಕ್ವೆಸ್ಟ್ ಏನಾದರೂ ಕಳಿಸಿದರೆ ದಯವಿಟ್ಟು ಮೆಸೆಂಜರಲ್ಲಿ ಒಂದು ಮೆಸೇಜ್ ಹಾಕ್ಬಿಡಿ, ನಾನು ಈ ಥರ ನಿಮ್ಮ ಪುಸ್ತಕದ ಬಗ್ಗೆ ಕೇಳಿದ್ದೀನಿ ಅಂತನೋ ಓದಿದ್ದೀನಿ ಅಂತನೋ ಏನೋ ಒಂದು. ಏಕೆಂದರೆ ಎಲ್ಲರ ಫ್ರೆಂಡ್ ರಿಕ್ವೆಸ್ಟನ್ನು ಓಕೆ ಮಾಡೋಕ್ಕಾಗಲ್ಲ ಅಲ್ಲ, ಹಾಗಾಗಿ. ಸೊ ಕೊನೆಯದಾಗಿ ತಾರಾ ಮಂಜುನಾಥ್ ಅವರೇ, ನಿಮ್ಮ ಭಾವನೆಗಳಿಗೊಂದು ಶಾಲೆ ಬಹಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಾನು ಅದರ ಅಭಿಮಾನಿ. ಮುಂದಿನ ದಿನಗಳಲ್ಲೂ ನೀವು ಈ ರೀತಿಯ ಒಂದು ಉತ್ತಮವಾದ ಪುಸ್ತಕಗಳನ್ನು ಪರಿಚಯಿಸುವಂತಹ, ಜನರಿಗೆ ಜ್ಞಾನವನ್ನು ಹಂಚುವಂತಹ ಕೆಲಸ ನಿಮ್ಮ ಭಾವನೆಗಳಿಗೊಂದು ಶಾಲೆಯಿಂದ ಆಗಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ತುಂಬ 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 thank you.